ನಮಸ್ಕಾರ. ಒಬ್ಬ ವ್ಯಕ್ತಿ ಇವತ್ತು ಒಂದು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಶ್ನೆ ಏನಪ್ಪ ಅಂತ ಅಂದರೆ, ನೀವು ಪ್ರತಿ ಸರಿನೂ ಆಹಾರ ಪದ್ಧತಿ ಕ್ರಮವನ್ನು ಸರಿಯಾದ ರೀತಿಯಲ್ಲಿ ಇಟ್ಕೋಬೇಕು ಅಂತೇಳಿ ಹೇಳ್ತೀರಲ್ಲ, ಮೆಡಿಷನ್ ಮುಖಾಂತರವಾಗಿಯೇ ಗುಣಪಡಿಸ್ಬೋದಲ್ಲ ಅಂತ ಕೇಳಿದ್ದಾರೆ. ನೋಡಿ, ಮೆಡಿಷನಿಗೆ ಯಾವುದೇ ಕಾರಣಕ್ಕೂ ನಾವು ಅಡಿಕ್ಟ್ ಆಗಬಾರ್ದು. ಆದರೆ ಈ ಒಂದು ಆಯುರ್ವೇದಿಕ್ ಮೆಡಿಷನಲ್ಲಿ ಏನಪ್ಪ ಅಂತ ಅಂದರೆ, ಅದು ಈಗ ನಮ್ಮ ಒಂದು ಅಪಥ್ಯ ಏನಿರುತ್ತಲ್ಲ ಅದನ್ನು ಪಥ್ಯದ ಮುಖಾಂತರವಾಗಿ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳು ಏನು ಅವಶ್ಯಕತೆ ಇದೆ ಅದನ್ನು ನಾವು ತುಂಬ್ತಾ ಹೋಗ್ತೀವಿ ಪಥ್ಯದ ಮುಖಾಂತರವಾಗಿ. ಹಾಗೆ ಇದು ಆಯುರ್ವೇದಿಕ್ ಔಷಧಿ, ನಾಟಿ ಔಷಧಿ ಆಗಲಿ, ಈ ಒಂದು ಗಿಡಮೂಲಿಕೆಯಿಂದ ಬಂದಿರತಕ್ಕಂತಹ ಒಂದು ಔಷಧಿ ರೂಪದಲ್ಲಿ ಕೊಡುವಂತಹ ಪ್ರಸಾದವನ್ನು ಏನಿರುತ್ತಲ್ಲ ಅದರಲ್ಲಿ ನಾವು ಕೆಲವೊಂದು ನಾರಿನಂಶ ನಮ್ಮ ದೇಹಕ್ಕೆ, ನಮ್ಮ ಅಂಗಾಂಗಗಳಿಗೆ ಬೇಕಾಗಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯ ಎಲ್ಲ ಕಲೆಕ್ಟ್ ಆಗಿರುತ್ತೆ. ಮತ್ತು ಸೂರ್ಯನ ಕಿರಣಕ್ಕೆ ಬೆಳಗ್ಗೆ ಡಿ ವಿಟಮಿನ್ ಬೇಕಲ್ಲ, ಅಂಥವ್ರು ಯಾರೂ ಹೋಗೋದಿಲ್ವಲ್ಲ, ಅಂಥ ಒಂದು ಕಿರಣಗಳನ್ನೆಲ್ಲ ಅದು ಕಲೆಕ್ಟ್ ಮಾಡಿರುತ್ತೆ, ಅಬ್ಸರ್ವ್ ಮಾಡಿರುತ್ತೆ. ಅಂತಹ ಒಂದು ಪ್ರಸಾದವನ್ನು ನಾವು ಸ್ವೀಕಾರ ಮಾಡಿದಾಗ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳು ಉಂಟಾಗುತ್ತೆ. ಒಂದು ಅದು ಯಾವಾಗ ನಮ್ಮಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ದಾಗ ಮಾತ್ರ ಅಷ್ಟೇ ಅಂತಹ ಒಂದು ಕ್ರಮವನ್ನು ಉಪಯೋಗಿಸ್ತೀವಿ. ಆದರೆ ನಾನು ಯಾವಾಗಲೂ ಕೂಡ ಆಹಾರ ಪದ್ಧತಿ ಕ್ರಮ ಯಾಕಪ್ಪ ಸರಿಯಾಗಿ ಇಟ್ಕೋಬೇಕು ಅಂದರೆ, ಯಾವಾಗಲೂ ಕೂಡ ಮೆಡಿಷನ್ ತಗೊಳಕ್ಕಾಗುತ್ತಾ? ಈಗ ಇಂಗ್ಲೀಷ್ ಮೆಡಿಷನ್ ತೊಗೊತಾ ಇರ್ತೀವಿ, ಅದು ಎನಿ ಟೈಮ್ ತೊಗೊತಿದ್ರೆ ಏನಾಗುತ್ತೆ? ಆಲ್ರೆಡಿ ಅನುಭವಿಸಿರೋರಿಗೆ ಗೊತ್ತು, ಅವರೂ ಕೂಡ ಹೇಳ್ತಾರೆ ಜಾಸ್ತಿ ಮಾತ್ರೆಗೆ ಅಡಿಕ್ಟ್ ಆಗಬೇಡಿ ಅಂತೇಳಿ. ಎನಿ ಟೈಮ್ ಇಂಜೆಕ್ಷನ್ ಮಾಡಿಸ್ಕೊತಾನೆ ಇರ್ತೀರಾ, ಈಗ ಹುಷಾರಿಲ್ಲದೆ ಇದ್ದಾಗ ಇಂಜೆಕ್ಷನ್ ಮಾಡಿಸ್ಕೊತೀರಾ, ತಲೆನೋವು ಬಂದಾಗ ತಲೆನೋವು ಮಾತ್ರೆ ತೊಗೊತೀರಾ, ಹೀಗೆ. ಅದೇ ನಾವು ನಮ್ಮ ಆಹಾರ ಪದ್ಧತಿ ಕ್ರಮ ಸರಿಯಾದ ರೀತಿಯಲ್ಲಿ ಇಟ್ಕೊಂಡು ವ್ಯಾಯಾಮಗಳನ್ನ ಮಾಡ್ಕೊತಾ ನಮ್ಮ ಮನಸ್ಥಿತಿನೂ ಕೂಡ ಪರಿಸ್ಥಿತಿನೂ ಕೂಡ ಸರಿಯಾದ ರೀತಿಯಲ್ಲಿ ಇಟ್ಕೊಂಡಾಗ ಏನಾಗುತ್ತೆ, ಯಾವ ಹಾಸ್ಪಿಟಲ್ಲು ಬೇಡ, ಏನೂ ಬೇಕಾಗಿಲ್ಲ. ಆದರೆ ನೀವು ಕೇಳೋ ಕ್ವಶನ್ ಹೆಂಗಿದೆ ಅಂದರೆ, ಆಹಾರ ಪದ್ಧತಿ ಕ್ರಮ ನಾವೇನೂ ಉಪಯೋಗಿಸೋದೇ ಇಲ್ಲ, ನಾವು ಹೆಂಗೆ ಬೇಕೋ ಹಂಗೆ ಎರಂಬಿರ್ರಿ ತಿಂದು ಹಡಾನ್ ಬಡಾನ್ ಥರ ಎಲ್ಲ ಬೆಳೆದ್ಬಿಟ್ಟು ಚೆನ್ನಾಗಿ ಹೆಂಗೆ ಹೆಂಗೆ ಬೇಕು ಹಂಗೆ ದೇಹಕ್ಕೆಲ್ಲ ನಾವು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಟ್ಟು ಆಮೇಲೆ ದೇಹ ನಮಗೇನೆ ಮತ್ತೆ ಪ್ರಾಬ್ಲಮ್ ಕೊಡುತ್ತೆ. ದೇಹಕ್ಕೆ ನಾವು ಪ್ರಾಬ್ಲಮ್ ಕೊಡ್ತಾ ಹೋದರೆ, ನಾವು ಸರಿಯಾದ ರೀತಿಯಾಗಿ ಆಹಾರ ಪದ್ಧತಿ ಕ್ರಮ ಬಳಸಿದಾಗ ಮಾತ್ರ ನಮ್ಮ ದೈಹಿಕ ಮಾನಸಿಕ ಸ್ಥಿತಿಗತಿಗಳು ಚೆನ್ನಾಗಿರುತ್ತೆ. ಅದನ್ನೇ ನಾವು ಎರಂಬಿರಿ ಹೆಂಗೆ ಹೆಂಗೆ ಬೇಕು ಹಂಗೆ ತಿಂದ್ಬಿಟ್ರೆ, ದಿನಾ ನೋಡಿ, ದಿನಾ ಮ್ಯಾಗಿ ತಿಂದು ನೋಡಿ ಏನಾಗುತ್ತೆ, ದಿನಾ ಬ್ರೆಡ್ಡು ಕೇಕು ಎಲ್ಲ ತಿಂದು ನೋಡಿ ಏನಾಗುತ್ತೆ ಅಂತೇಳಿ ನಿಮಗೆ ಅರ್ಥ ಆಗುತ್ತೆ ನಿಮ್ಮ ದೇಹದ ಸಮಸ್ಯೆ. ಹಾಗಾಗಿ ಆಹಾರ ಪದ್ಧತಿ ಕ್ರಮ ಎಲ್ಲರೂ ಕೂಡ ಅಷ್ಟೇ ಸರಿಯಾದ ರೀತಿಯಲ್ಲಿ ಬಳಸಬೇಕು. ಬರೀ ಮದ್ದಿಡಿ ಆಯಿತು, ಬ್ಲ್ಯಾಕ್ ಮ್ಯಾಜಿಕ್ ಆಯಿತು, ಅದಾಯಿತು ಇದಾಯಿತು, ಅದೆಲ್ಲ ಸೆಕೆಂಡ್ರಿ. ಫಸ್ಟು ಮೇನ್ ಏನಪ್ಪ ಅಂದರೆ ನಮ್ಮ ಊಟದ ಒಂದು ಪದ್ಧತಿಯನ್ನು ಸರಿಯಾದ ರೀತಿಯಲ್ಲಿ ಇಟ್ಕೋಬೇಕು. ಅದಕ್ಕೂ ಮೀರಿ ಏನಾದರೂ ಯಾರಾದರೂ ಪ್ರಾಬ್ಲಮ್ ಮಾಡಿತ್ತು ಅಂತ ಅಂದರೆ ಅದನ್ನು ಅವಾಗವಾಗಲೇ ನೀವಾಗೆ ನೀವು ಕ್ಲಿಯರ್ ಮಾಡ್ಕೋಬೋದು ಗೊತ್ತಿದ್ದರೆ, ಇಲ್ಲಾಂದರೆ ಬೇರೆ ಹತ್ರ ಹೋಗಿ, ಪಂಡಿತ ಹತ್ರ ಹೋಗಿ ನೀವು ಕ್ಲಿಯರ್ ಮಾಡಿಸಿದ್ದಾದ್ಮೇಲೂ ಕೂಡ ಪ್ರತಿಯೊಬ್ಬರೂ ಹೇಳ್ತಾರೆ. ಈಗ ನೋಡಿ, ಒಂದು ಬೈಕ್ ತೊಗೊಂಡೋಗ್ತೀವಿ ಸರ್ವಿಸ್ಗೆ ಅಂತೇಳ್ಬಿಟ್ಟು ಸರ್ವಿಸ್ ಮಾಡಿಸ್ತೀವಿ. ಅದು ನಾವು ಹೆಂಗೆ ಮೇಂಟೈನ್ ಮಾಡ್ತೀವೋ ಅದೇ ಥರನೇ. ಈಗ ಸರ್ವಿಸ್ ಮಾಡಿಸಿದ್ದೀವಿ ಅಂತೇಳ್ಬಿಟ್ಟು ಸಿಕ್ಕಾಬಟ್ಟೆ ಚೆನ್ನಾಗಿ ಓಡಿಸಿ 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 ಮತ್ತೆ ಅದನ್ನು ಸರ್ವಿಸಿಗೆ ತೊಗೊಂಬರೋಂತಹ ಅವಕಾಶ ನೀವು ಕೊಟ್ಟಿರ್ತೀರ. ಇಲ್ಲ ಅದನ್ನೇ ನಾವು ಕರೆಕ್ಟ್ ಟೈಮ್ಗೆ ಆಯಿಲ್ ಹಾಕ್ಸ್ಬೇಕು, ಕರೆಕ್ಟ್ ಟೈಮಿಗೆ ಇದಕ್ಕೆ ಈ ಗಾಡಿಗೆ ಏನೇನು ಬೇಕಪ್ಪ ಅದೆಲ್ಲ ವ್ಯವಸ್ಥೆ ಮಾಡಬೇಕು ಅಂತೇಳಿ ನೀಟಾಗಿ ನೋಡ್ಕೊತಾ ಬಂದರೆ ಗಾಡಿನೂ ಕೂಡ ಹೆಂಗೆ ಮೇಂಟೈನ್ ಮಾಡ್ತೀವಿ ಹಾಗೆ ಬಾಡಿನೂ ಕೂಡ ಮೇಂಟೈನ್ ಮಾಡಬೇಕಾಗುತ್ತೆ. ನೋಡಿದ್ರಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.